ಸಿಕೆಪುರ ಜ್ಞಾನವಾಹಿನಿ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನ ಹೊಂದಲು ಇಂತಹ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳ ಅವಶ್ಯಕತೆ ಮಕ್ಕಳಿಗೆ ಇದೆ. ಆದ್ದರಿಂದ ಗೆಲುವು ಸೋಲು ಮುಖ್ಯವಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಎಂದು ಜ್ಞಾನವಾಹಿನಿ ಕಾನ್ವೆಂಟ್ ಸಂಸ್ಥಾಪಕ ಕಾರ್ಯದರ್ಶಿ ಅಜಯ್ ನಾಗೇಶ್ ಅವರು ತಿಳಿಸಿದ್ದಾರೆ. ಪಾವಗಡ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಇಂದ್ರಾಣಮ್ಮ ಗಣ್ಯಾತಿ ಗಣ್ಯರನ್ನ ತಮಟೆ ವಾದ್ಯಗಳಿಂದ ಸ್ವಾಗತಿಸಿದ್ದಾರೆ ಹಾಗೂ ಗಣ್ಯಾತಿ ಗಣ್ಯರಿಂದ ಜ್ಯೋತಿ ಬೆಳಗಿಸಿದ್ದಾರೆ. ನಂತರ ಕ್ಷೇತ್ರದ ಶಿಕ್ಷಣಾಧಿಕಾರಿ ಇಂದ್ರಾಣಮ್ಮ ಮಾತನಾಡುತ್ತಾ, 2024-25ನೇ ಸಾಲಿನ ಪ್ರತಿಭಾ ಕಾರಂಜಿ ಸಿಕೆಪುರ ಕ್ಲಸ್ಟರ್ ಮಟ್ಟದಲ್ಲಿ ನಡೆಯುತ್ತಿದೆ. ಇದು ಒಂದು ಪಠ್ಯೇತರ ಚಟುವಟಿಕೆ. ಮಕ್ಕಳಲ್ಲಿ ಇಂತಹ ಪ್ರತಿಭೆಗಳನ್ನ ಹೊರತರುವಂತಹ, ಮಕ್ಕಳಲ್ಲಿ ಇರುವಂತಹ ಪ್ರತಿಭೆಯನ್ನ ಹೊರತರುವಂತಹ ಕಾರ್ಯಕ್ರಮ. ಮಕ್ಕಳಿಗೆ ಪುಸ್ತಕವನ್ನ ಓದಿಸುತ್ತದೆ.
ನಿ ಸಾ ಸ ನಿ ಪ ಮ ಗ ಮ ಮ ಗ ಮ ರಿ ಸ ರಿ ರಿ ಸ ರಿ ಪ ನಿ ಸ ಸ ಗ ಮ ಪ ನಿ ಸ ಸ ಸ ಸ ಸ ನಿ ಸ ರಿ ಸ ಸ ಸ ನಿ ಸ ಗ ಗ ಮ ರಿ ಸ ಸ ಸ ಸ ಸ ನಿ ಸ ರಿ ಸ ಸ ಸ ನಿ ಸ ಗ ಗ ಮ ರಿ ರಿ ಸ ರಿ ಪ ನಿ ಸ ನಿ ಪ ಮ ಪ ಮ ಗ ಮ ರಿ ಸ ರಿ ಗ ಮ ಪ ನಿ ಸರಿ ಸರಿ ಪ ಗ ಮ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯ
ಪುಸ್ತಕದ ಜ್ಞಾನದ ಜೊತೆಗೆ ಇತರೆ ಕಲಾತ್ಮಕ ಚಟುವಟಿಕೆಗಳು ಇರಬೇಕು. ಇದು ಕಲೆ ಮತ್ತು ಕಲೋತ್ಸವ. ಮಕ್ಕಳಿಗೆ ಶಾಲೆಯ ಪ್ರಾರಂಭದಲ್ಲೇ ಒಂದು ಕಾರ್ಯಕ್ರಮ ಮಾಡುತ್ತೇವೆ. ಶಾಲಾ ಮುಗಿದ ಅಂತ್ಯದಲ್ಲಿ ಶಾಲೆಯಲ್ಲಿ ನಾವು ಕೊನೆಯದಾಗಿ ಸರಸ್ವತಿ ಪೂಜೆ ಮಾಡಿ ಮಕ್ಕಳಿಗೆ ಅವತ್ತು ಚಟುವಟಿಕೆಗಳನ್ನ ಮೂಡಿಸುತ್ತೇವೆ. ಡ್ಯಾನ್ಸ್ ಆಗಲಿ, ನಾಟಕವಾಗಲಿ ಇವೆಲ್ಲವನ್ನ ಆಚರಣೆ ಮಾಡುತ್ತೇವೆ. ಅಂದ್ರೆ ಶಾಲೆ ಹಂತದಲ್ಲಿ ಆಯ್ಕೆ ಆಗಿರುವಂತಹ ಮಗು ಕ್ಲಸ್ಟರ್ಗೆ ಬರುತ್ತೆ. ಕ್ಲಸ್ಟರ್ ಅಲ್ಲಿ ಆಯ್ಕೆಯಾದಂತಹ ಮಕ್ಕಳು ತಾಲೂಕಿಗೆ ಬರುತ್ತಾರೆ. ತಾಲೂಕಿನಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಹೋಗುತ್ತಾರೆ. ಯಾವ ಶಾಲೆಯ ಶಿಕ್ಷಕರು ಚಟುವಟಿಕೆಯಿಂದ ಕೊಡುಗೆ ನೀಡುತ್ತಾರೋ ಎಲ್ಲಾ ರಂಗದಲ್ಲೂ ಕಲಿಕೆಯಲ್ಲಿ ಇರಬಹುದು, ಪಾಠದಲ್ಲಿ ಇರಬಹುದು. ಶಿಕ್ಷಕರಲ್ಲಿ ಅತಿ ಹೆಚ್ಚಾಗಿರುತ್ತೋ ಅಷ್ಟು ಮಕ್ಕಳಲ್ಲಿನೂ ಸಹ ಬೆಳೆಯುವುದಕ್ಕೆ ಶಿಕ್ಷಕರು ತಾನೂ ಒಂದು ಕಲಾತ್ಮಕ ಜೀವನದೊಳಗೆ ಮಕ್ಕಳನ್ನ ಬೆಳೆಸಬೇಕು ಎಂಬ ಭಾವನೆ ಅವರಲ್ಲಿ ಬಂದಾಗ ಮಾತ್ರ ಮಕ್ಕಳನ್ನ
ಮಹಾಕಾವ್ಯ ನಾಟಕಾದಿಪ್ರಿಯಂ ಮೂಷಿಕ ವಾಹನ ಮೋದಕ ಪ್ರಿಯಂ ಸಾರಿ ಗ ಮ ಪ ನಿ ಪ ಮ ರಿ ಗ ಮ ಮ ಪ ಮ ಗ ಮ ರಿ ಮ ಪ ಮ ಪ ಪ ಪ ನಿ ಪ ಪ ನಿ ನಿ ಮ ಪ ಮ ಪ ರಿ ಸರಿ ರಿ ಸ ಸ ಸರಿ ಸರಿ ರಿ ಸರಿ ಸ ಗ ಮ ರಿ ರಿ ಸ ನಿ ಸರಿ ಸರಿ ರಿ ಸರಿ ಸ ಗ ಗ ಸ ಗ ಮ ಪ.
ಕಲೆಯಲ್ಲಿ ನೋಡುವುದಕ್ಕೆ, ಗುರುತಿಸುವುದಕ್ಕೂ ಸಾಧ್ಯವಾಗುತ್ತದೆ ಎಂದು ತಿಳಿಸಿದ್ದಾರೆ.
ನಿನ್ನೆ ತನಕ ಇದೇ ವಿಚಾರ ಮೂರ್ ಜನ ನಮ್ಮ ಟೀಚರ್ಸ್ ಹತ್ರ ಮಾತಾಡಿದೆ.
ಇದೇ ವೇಳೆ ಜ್ಞಾನವಾಹಿನಿ ಶಾಲೆಯ ಸಂಸ್ಥಾಪಕರಾದ ಅಜಯ್ ನಾಗೇಶ್ ಅವರ ಗುರುಗಳಾದ ರಾಜ್ಬಾಬು ಗುರುಗಳಿಗೆ ಸನ್ಮಾನ ಮಾಡುವ ಭಾಗ್ಯ ಸಿಕ್ಕಿದೆ ಎಂದು ಸಂತೋಷಪಟ್ಟು ಸನ್ಮಾನಿಸಿದ್ದಾರೆ.
ನಾವು ಅನ್ಕೊಂಡಿದ್ದಂಗೆ ಮೇಡಮ್ ಜೊತೆ ರಾಜ್ಬಾಬು ಸರ್ ಬಂದಿದ್ದಾರೆ. ರಾಜ್ಬಾಬು ಸರ್ ಯಾರು ಅಂದ್ರೆ ಬೇರೆ ತರದಲ್ಲಿ ಏನೋ ಬೇಡ, ನನಗೆ ಹೆಡ್ ಮಾಸ್ಟರ್ ಆಗಿದ್ದಂತವ್ರು, ನನಗೆ ಪಾಠ ಹೇಳಿದಂತವ್ರು, ನನಗೆ 3ರಿಂದ 4 ವರ್ಷದ ಕಾಲ ನಮಗೆ ಪಾಠ ಹೇಳಿದಂತವ್ರು.
ಈ ಸಂದರ್ಭದಲ್ಲಿ ರಂಗನಾಥ ಸಿಇಒ, ಶಿಕ್ಷಣ ಇಲಾಖೆ, ಸಾದಿಕ್ ಬಿಆರ್ಪಿ, ನಿಕಟಪೂರ್ವ ಅಧ್ಯಕ್ಷರು ರಮೇಶ ಮುಖ್ಯ ಶಿಕ್ಷಕರು, ಶ್ರೀನಿವಾಸಲು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ರಾಮಾಂಜನೇಯ ರಾಜ್ಯ ಪರಿಷತ್ ಸದಸ್ಯರು, ನರಸಿಂಹಮೂರ್ತಿ ಕನ್ನಡ ಮಾಸ್ಟರ್, ನಾಗರಾಜು ಮುಖ್ಯ ಭರ್ತಿ ಶಿಕ್ಷಕರು, ಲಕ್ಷ್ಮೀದೇವಿ ಶಿಕ್ಷಕರು, ರವಿಚಂದ್ರ ಜ್ಞಾನವಾಹಿನಿ ಮುಖ್ಯ ಶಿಕ್ಷಕರು, ಚಂದ್ರಪ್ಪ ನಿವೃತ್ತ ಶಿಕ್ಷಕರು, ರಾಮಕೃಷ್ಣಪ್ಪ ಮುಖ್ಯ ಶಿಕ್ಷಕರು, ಭೀಮಣ್ಣ ಮುಖ್ಯ ಶಿಕ್ಷಕರು, ಚಂದ್ರಶೇಖರ್ ಮುಖ್ಯ ಶಿಕ್ಷಕರು ಹಾಗೂ ಹಲವು ಶಾಲೆಯ ಶಿಕ್ಷಕರು, ಅಡಿಗೆಯವರು, ಪೋಷಕರು, ವಿವಿಧ ಸಂಘದ ಅಧ್ಯಕ್ಷರು,
ಸೊ ಅದಕ್ಕೆ ನಮ್ಮ ಗುರುಗಳಿಗೆ ಸ್ವಂತವಾಗಿ ಒಂದು ಸನ್ಮಾನ ಮಾಡೋದು ಒಂದು ನಮ್ಮ ಭಾಗ್ಯ. ಅದರಿಂದಾಗಿ ರಾಜ್ಬಾಬು ಸರ್ಗೆ ತುಂಬಾ ಧನ್ಯವಾದಗಳು. ನಮ್ಮ ಶಾಲೆ ಯಾವತ್ತಿದ್ರು ನಿಮ್ಗೆ ಡೋರ್ ಓಪನ್ ಆಗಿರುತ್ತೆ. ನಿಮ್ ಶಾಲೆ ನಮ್ದಲ್ಲ, ಯಾವತ್ತಿದ್ರು ತಾವು ಇವತ್ತಲ್ಲ ಇನ್ನೊಂದು 6-7 ವರ್ಷ ರಿಟೈರ್ಡ್ ಆದ್ಮೇಲೂ ನಮ್ ಶಾಲೆ ಬಾಗಿಲು ತೆಗೆದೇ ಇರುತ್ತೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. Thank you.
ಉತ್ಸವ, ಹಬ್ಬ, ಶಾಲೆಯಲ್ಲಿ ಹಬ್ಬದ ವಾತಾವರಣ.
ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ನಾಗರಾಜು ದೇವರಹಟ್ಟಿ.
ಪ್ರತಿಭಾ ಕಾರಂಜಿ ಅನ್ನುವಂಥ ಪದದಲ್ಲೇ ಒಂದು ಉತ್ತರನೂ ಕೂಡ ಇದೆ. ಅಲ್ಲಿ ತಮ್ಮಲ್ಲಿರುವಂತಹ ಬೇರೆ ಬೇರೆ ರೀತಿಯಾದಂತಹ ಪ್ರತಿಭೆಯನ್ನ ವ್ಯಕ್ತಪಡಿಸುವಂತಹ ಒಂದು ವೇದಿಕೆ. ಓದಿನ ಜೊತೆಗೆ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಪ್ರತಿಭೆಗಳಿರುತ್ತೆ. ಅದರಲ್ಲಿ ಈಗಾಗಲೇ ನಮ್ಮ ECO Ranganath sir ಹೇಳಿದ ಹಾಗೆ ನಿಮ್ಮಲ್ಲಿ ಸಂಗೀತದಲ್ಲಿ ಕೆಲವರಲ್ಲಿ ಪ್ರತಿಭೆ ಇರುತ್ತೆ, ರಂಗೋಲಿ ಬಿಡಿಸೋದ್ರಲ್ಲಿ ಕೆಲವರಿಗೆ ಪ್ರತಿಭೆ ಇರುತ್ತೆ. ಹಾಗೆ ಈಗಾಗಲೇ ಇಲ್ಲಿ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಕೋಲಾಟದ ಮೂಲಕ ತೋರಿಸಿದೆ. ಅಂದ್ರೆ ಕೋಲಾಟ, ಆಟ, ಹೀಗೆ ಅನೇಕ ರೀತಿಯಾದಂತಹ ಪ್ರತಿಭೆ ಮಕ್ಕಳಲ್ಲಿ, ಏನು ವಿದ್ಯಾರ್ಥಿಗಳಿದ್ರೆ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಪ್ರತಿಭೆಗಳಿರುತ್ತೆ. ಆದ್ರೆ ಆ ಪ್ರತಿಭೆಗಳನ್ನ ವ್ಯಕ್ತಪಡಿಸೋದಕ್ಕೆ ಅಥವಾ ತಮ್ಮ ಪ್ರತಿಭೆಯನ್ನ ಹೊರಗಡೆ ತೆಗೆಯುವಂತಹ ಒಂದು ವೇದಿಕೆ ಬೇಕಾಗಿತ್ತು. ಆ ವೇದಿಕೆ ಇಲಾಖೆ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಮೂಲಕ ನಿಮ್ಮ ಪ್ರತಿಭೆಯನ್ನ ಹೊರಗಡೆ ತರುವಂತಹ ಕೆಲಸವನ್ನ ಮಾಡ್ತಾರೆ. ಹಾಗೆ ಆ ಪ್ರತಿಭೆ ಇಲ್ಲಿ ತೋರಿಸೋದ್ರ ಮೂಲಕ ಅದರ ಜೊತೆಗೆ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಹೊರಗಡೆ ತೆಗಿಬೇಕು. ನಿಮ್ಮಲ್ಲಿ ಯಾವುದ್ರಲ್ಲಿ ಆಸಕ್ತಿ ಇದೆ, ಓದಿನ ಜೊತೆಗೆ ಯಾವಲ್ಲಿ ನಿಮ್ಗೆ ಆಸಕ್ತಿ ಇದೆ ಅನ್ನುವಂಥದ್ದನ್ನ ನಿಮ್ಮ ಶಾಲೆಯ ಶಿಕ್ಷಕರು ಗುರುತಿಸೋದ್ರ ಮೂಲಕ ಇವತ್ತು ನಿಮ್ಮನ್ನೆಲ್ಲ ಕೂಡ ಸಿದ್ಧತೆ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಇಲ್ಲಿ ವ್ಯಕ್ತಪಡಿಸೋದ್ರ ಮೂಲಕ ನೀವು ಏನು ನಿಮ್ಮಲ್ಲಿದೆ ಆ ಪ್ರತಿಭೆ ಕ್ಲಸ್ಟರ್ ಹಂತದಲ್ಲಿ ತೋರಿಸಿ, ಹಾಗೆ ಕ್ಲಸ್ಟರ್ ಹಂತದ ಪ್ರತಿಭೆಗಳನ್ನ ತಾಲೂಕು ಹಂತ ಮತ್ತು ಜಿಲ್ಲಾ ಹಂತಕ್ಕೆ ಆ ಪ್ರತಿಭೆಗಳು ಬರುವಂತಾಗ್ಲಿ, ಆ ಪ್ರತಿಭೆ ರಾಜ್ಯ ಮಟ್ಟಕ್ಕೆ ಹೋಗಿ ನಿಮ್ಮ ಪ್ರತಿಭೆ ವ್ಯಕ್ತಪಡಿಸುವಂತ ಆಗ್ಲಿ ಅಂತ ಆಶಿಸ್ತಾ ನನಗೆ ಈ ಎರಡು
ಇರ್ತಾರೋ ಇರಲ್ಲ ಗೊತ್ತಿಲ್ಲ. ನನ್ನಲ್ಲಿ ಒಂದೇ ಒಂದು ವಿನಂತಿ, ನಮ್ಮ BO officer ಆಗಿರ್ಬೋದು, ನಮ್ಮ ಶಿಕ್ಷಕರಾಗಿರ್ಬೋದು, ನಮ್ಮ ಮುಖ್ಯ ಶಿಕ್ಷಕರಾಗಿರ್ಬೋದು, ನಮ್ಮ CRPಗಳಾಗಿರ್ಬೋದು, ಎಲ್ಲದರಲ್ಲೂ ಮುಂದಿರ್ತಾರೆ. ನಾನೊಂದು ಯಾರು ನೆನೆಸ್ಕೊಳಕ್ ಇಷ್ಟಪಡ್ತೀನಿ. ನಮ್ಗೆ ಯಾಕೋ ಎಲ್ಲ CRPಗಳು, ಏಯ್ ಮಕ್ಕಳೇ ಒಂದ್ ನಿಮಿಷ, ತುಂಬಾ ಕ್ರಿಯಾಶೀಲ CRPಗಳು ಸಿಗ್ತಾ ಇದ್ದಾರೆ. ಹೇಗೆ ಅಂದ್ರೆ ನಿಮ್ಮನ್ನೆಲ್ಲ ಒಗ್ಗೂಡಿಸ್ತಾರೆ. ಇದು ಕಾರ್ಯಕ್ರಮ ನಡಿಬೇಕು ಅಂದ್ರೆ ಒಗ್ಗೂಡಿಸೋದು ಮುಖ್ಯ. ತಿಂಗಳಿಗೆ ಒಂದು ಮೀಟಿಂಗು, ಇದು ಯಾವ CRPನಪ್ಪ ತಿಂಗಳಿಗೆ 2-3 ಮೀಟಿಂಗ್ ಕರೀತಾನೆ ಯಾರಪ್ಪ ಅಂತ ನಿಮ್ ಮನಸ್ಸಿಗೆ ಅನ್ಕೋಬಹುದು. ಬಟ್ ಆ ಒಗ್ಗೂಡಿಸೋದು ಆ ಥರದಲ್ಲಿ ಎಲ್ಲಾ ಶಾಲೆ ಮುಖ್ಯ ಶಿಕ್ಷಕರು ಒಂದ್ ಕಡೆ ಕಲ್ತು ಮಾತಾಡ್ದಾಗೆ ನಮ್ಮ ಶಾಲೆಗಳ ಬಗ್ಗೆ ಏನು ಅಂತ ಎಲ್ಲರಿಗೂ ಗೊತ್ತಾಗೋದು. ನಮ್ಗೆ ಇವತ್ತು ನಾನು ನೆನೆಸ್ಕೊಳಕ್ ಇಷ್ಟಪಡ್ತೀನಿ, ಗಂಗಾಧರು ಅದೇ ತರ ಇದ್ರು ಇಲ್ಲಿ. ನಮ್ಮ ಮೂರ್ತಿ ಬರೋದಕ್ಕೆ ಮುಂಚೆ ಗಂಗಾಧರು ಅದೇ ತರ ಕ್ರಿಯಾಶೀಲವಾಗಿದ್ರು. ನಮ್ಮ ಕ್ಲಸ್ಟರಿನ ಅದೃಷ್ಟ ಇಂಥ CRPಗಳು ಸಿಕ್ಕಿರೋದು. ನಾವು ಅವ್ರು ಹೊಗಳಕ್ ಕೇಳ್ತಾ ಇಲ್ಲ, ನಮ್ಮ ಕ್ಲಸ್ಟರ್ ಅದೃಷ್ಟ. ನಾವು ನೋಡಿರುವಂತ CRPಗಳಲ್ಲಿ ಅವರು ಒಗ್ಗೂಡ್ಸಕ್ಕೆ ಪ್ರಯತ್ನ ಪಟ್ಟು ಇಂಥದ್ದೊಂದು ಕಾರ್ಯಕ್ರಮ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗುತ್ತೆ.
ಇಂಥ ಹಳ್ಳಿ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿ ಬಗ್ಗೆ ನಮ್ಮ ಮುಖ್ಯಸ್ಥರು ಒಂದೆರಡು ಮಾತು ಹೇಳಿದ್ರು, ಅದು ನಿಜ. ಇದೇ ಪ್ರತಿಭಾ ಕಾರಂಜಿ ಬೆಂಗಳೂರಲ್ಲಿ ನಡೆಸ್ತಾರೆ, ಆದ್ರೆ ಇಷ್ಟೊಂದು ಚೆಂದಾಗಿ, ಇಷ್ಟೊಂದು ನೋಡಕ್ಕೆ ಆನಂದವಾಗಿ, ಇಷ್ಟೊಂದು ಇದ್ರಾಗಿರಲ್ಲ. ಇಲ್ಲಿ ನೀವೇನ್ ಮಾಡ್ತೀರಾ? ಬರ್ತಿದ್ದಂಗೆ ಅವ್ರು ಹೇಳಿದ್ರು, ಕೋಲಾಟ, ನಮ್ಮ ಸಂಸ್ಕೃತಿ, ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮುಕ್ಕಾಲು ಭಾಗ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಬೆಂಗಳೂರಲ್ಲಿ ಏನಿರುತ್ತೆ ಮಕ್ಕಳೇ ಕೇಳ್ಬೇಕು ನೀವು. ಹಲೋ, ಬೆಂಗಳೂರಿನ ಮಕ್ಕಳಿಗೆ ಏನಿರುತ್ತೆ, ಇಲ್ಲಿಂದ ಕಲ್ತು ಹೋಗಿರೋ ಅಂತದನ್ನ ಅಲ್ಲಿ ಅವ್ರು ತೋರ್ಪಡೆ ತೋರಿಸ್ಬೇಕು, ಹೌದಲ್ವಾ? ಇಲ್ಲ ಅಂದ್ರೆ ಕುಂಫು, ಕರಾಟೆ ಅವ್ರು ಸಿಗೋದು 4ರಿಂದ 5, ಯಾಕೆಂದ್ರೆ ಅವ್ರು ಕಲ್ತಿರೋದು ಅಷ್ಟೇ. ಆದ್ರೆ ನಮ್ಮ ಹಳ್ಳಿ ಮಟ್ಟದಲ್ಲಿ, ನಮ್ಮ ಶಾಲೆಯಲ್ಲಿ ಮತ್ತೆ ಶಾಲೆಯಿಂದ ಹೊರಗೆ ನಾವು ಕಲಿಬೇಕಾಗಿರುವಂಥದ್ದು ಬೇಕಾದಷ್ಟು ಇರುತ್ತೆ, ನಮ್ಮ ಮಕ್ಕಳು ಕಲ್ತಿರ್ತೀರ, ಹೌದಲ್ವಾ? ನಮ್ಮ ಪ್ರತಿಭೆಗಳನ್ನ ಗುರುತಿಸೋ ಒಂದು ಕಾರ್ಯಕ್ರಮನ ಗೌರ್ಮೆಂಟ್ ಆಯೋಜಿಸಿದೆ, ಅದಕ್ಕೆ ನಾವೆಲ್ಲ ಖುಷಿ ಪಡೋಣ. ನಮ್ಮೆಲ್ಲ ಜಡ್ಜಸ್ಸು ಒಂದೇ ತರದಲ್ಲಿ ಯಾವತ್ತೂ ನಮ್ಮ ಕ್ಲಸ್ಟರ್ ಅಲ್ಲಿ, ಸಾದಿಕ್ ಸರ್ ಒಂದು ಮಾತು ಹೇಳಿದ್ರು, ಕರೆಕ್ಟ್ ಆಗಿ ಹೇಳಿದ್ರು, ಜಡ್ಜ್ಮೆಂಟ್ ಕರೆಕ್ಟ್ ಆಗಿರ್ಬೇಕು ಅಂತ. ಖಂಡಿತ ನಿಜ, ಜಡ್ಜ್ಮೆಂಟ್ ಕರೆಕ್ಟ್ ಆಗಿರ್ಬೇಕು. ಅದೇ ತರದಲ್ಲಿ ಇಷ್ಟು ವರ್ಷ ನಡ್ಸ್ಕೊಂಡ್ ಬಂದಿದ್ದೀರಾ ನಮ್ಮೆಲ್ಲ ಟೀಚರ್ಸು. ಮುಂದೆನೂ ಯಾವುದೇ ರೀತಿ ತಾರತಮ್ಯ ಇಲ್ಲದೆ, ಯಾವ ಶಾಲೆ ತಾರತಮ್ಯ ಇಲ್ಲದೆ, ಇದೇ ತರ ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳ್ತಾ, ಮುಂದೆ ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲೂ ಹೋದ್ರೆ ಸಿಕೆ ಪುರ ಕ್ಲಸ್ಟರ್ ಇಂದ ಬಂದಿರುವಂತ ಮಕ್ಕಳು ಈ ಲೆವೆಲ್ ಅಲ್ಲಿ ಇದಾರಾ ಅಂತ ಅನ್ನಿಸ್ಬೇಕು. ಅಂತ ಮಕ್ಕಳನ್ನ ಹೊರಹೊಮ್ಮಿಸ್ಬೇಕು. ಕಡೆಯದಾಗ ಒಂದೇ ಒಂದು ಮಾತು, ಇದೇ ತರ ಕರೋನಾ ಕೋವಿಡ್ ಮುಂಚೆ 2020 ಮುಂಚೆ ನಮ್ಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕರನ್ನ ಮತ್ತೆ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ನ, ಪ್ರೈವೇಟ್ ಸ್ಕೂಲ್ನ, ಎಲ್ಲ ಏಡೆಡ್ ಅನ್ಏಡೆಡ್ ಸ್ಕೂಲ್ನ ಕಲ್ತು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈಗ ಕೋವಿಡ್ ಆದ್ಮೇಲೆ ನಿಲ್ಸಿದ್ವಿ, ಯಾವುದೇ ರೀತಿ ಕಾರ್ಯಕ್ರಮ ಅಂತ ನಡೆದಿರ್ಲಿಲ್ಲ. ಅದಕ್ಕಾಗಿ ಈ ಹೊಸ ಕಾರ್ಯಕ್ರಮ ಆಯೋಜಿಸಬೇಕು ಅಂತ ನಮ್ಮ ಶಾಲೆಯಿಂದ ಅನ್ಕೊಂಡಿದೀವಿ. ಈ ವರ್ಷದಲ್ಲಿ ಪ್ರತಿ ವರ್ಷ ಎಲ್ಲರೂ ಸ್ಕೂಲ್ ಡೇ ಮಾಡೋದು, ಆನ್ಯುವಲ್ ಡೇ ಮಾಡೋದು ಎಲ್ಲ ರೆಗ್ಯುಲರ್ ಆಗೋಗಿದೆ. ಒಂದೊಂದು ವರ್ಷ ಒಂದೊಂದು ಎಜುಕೇಶನಲ್ಲಿ ಇರಬೇಕು, ಅಕಾಡೆಮಿಕ್ ಸೈಡ್ ಇರಬೇಕು ಅನ್ನೋದೊಂದು ಯೋಚನೆ ಮಾಡ್ತಾ ನಮ್ಮ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ. ಸೊ ಹೇಗೆ ಅಂತ ನೀವು ಕೇಳ್ಬೋದು, ಏ ಏನ್ ಬಿಡಪ್ಪ, ಅವ್ರ ಶಾಲೆಯಲ್ಲಿ ಅವ್ರ ಹುಡುಗರ್ನ ಇಟ್ಕೊಂಡು ಸೈನ್ಸ್ ಎಕ್ಸಿಬಿಷನ್ ಮಾಡಿಸಿದ್ರೆ ನಾವೆಲ್ಲ ಸುಮ್ಮನೆ ಹೋಗಿ ನೋಡಿ ಬರೋದಾ ಅಂತ. ಇಲ್ಲ, ಇವತ್ತಿನ ದಿನ ನಮ್ಮ BO madam ಹತ್ರ ಆ ವಿಚಾರ ಪ್ರಸ್ತಾಪ ಮಾಡಿದೀವಿ, ಒಪ್ಕೊಂಡಿದ್ದಾರೆ. ನಮ್ಮ ಎಲ್ಲಾ ಶಾಲೆ, ನಮ್ಮ ಕ್ಲಸ್ಟರ್ ಅಲ್ಲಿರುವಂತ ಎಲ್ಲಾ ಶಾಲೆಯಿಂದ ಎಲ್ಲಾ ಮಕ್ಕಳನ್ನ ಇಟ್ಕೊಂಡು ಎಲ್ಲ ಶಾಲೆಯಿಂದ ನಾಲ್ಕು ನಾಲ್ಕು ಸೈನ್ಸ್ ಎಕ್ಸಿಬಿಷನ್ ಇಂದ ಏನೇನ್ ಬೇಕಾಗುತ್ತೋ ಪ್ರದರ್ಶನ ಮಾಡಕ್ಕೆ ಎಲ್ಲಾ ಶಾಲೆಯಿಂದನೂ ಅವ್ರಿಗೂ ಒಂದ್ ದಾರಿ ಮಾಡಿಕೊಟ್ಟು ಎಲ್ಲಾ ಕ್ಲಸ್ಟರ್ ಇಂದ ಎಲ್ಲರೂ ಸೇರಿ ಒಂದು ಸೈನ್ಸ್ ಎಕ್ಸಿಬಿಷನ್ ಮಾಡೋಣ.
24ರ ಶುಭಾಶಯಗಳನ್ನು ಕೋರ್ತಾ, ಶಿಕ್ಷಣ ಇಲಾಖೆಯ ಪ್ರತಿಷ್ಠಿತ ಹಾಗೂ ಹೆಮ್ಮೆಯ ಒಂದು ಕಾರ್ಯಕ್ರಮ ಕಲೋತ್ಸವ. ಜಿಲ್ಲಾ ಪಂಚಾಯಿತಿ ತುಮಕೂರು, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಹಾಗೂ ಜಿಲ್ಲಾ ಉಪನಿರ್ದೇಶಕರ ಕಚೇರಿ ತುಮಕೂರು, ಜಿಲ್ಲಾ ಶಿಕ್ಷಣ ಸಂಸ್ಥೆ ಹಾಗೂ ಉಪನಿರ್ದೇಶಕರ ಕಚೇರಿ ಮಧುಗಿರಿ, ತಾಲೂಕು ಪಂಚಾಯಿತಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪಾವಗಡ, ಗ್ರಾಮ ಪಂಚಾಯಿತಿ ಚೆನ್ನಕೇಶವಪುರ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರ ಚೆನ್ನಕೇಶವಪುರ, ಜ್ಞಾನವಾಹಿನಿ ಶಾಲೆ ಹಾಗೂ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಸಂಯುಕ್ತಾಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ 2024-25ನೇ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಈ ಒಂದು ಜಿ ಜಾಕಸ್ ರೋಸೋ ಹೇಳ್ತಾರೆ, ತರಗತಿ ಕೋಣೆಯ ಮಧ್ಯದಲ್ಲಿ ಏನು ಮಕ್ಕಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಹೊರ ತೆಗಿಲಿಕ್ಕೆ ಸಾಧ್ಯ ಇಲ್ಲವೋ ಅಂತಹ ಒಂದು ಪ್ರತಿಭೆಗಳನ್ನ ವಿಶಿಷ್ಟ ವಿನೂತನ ಕಾರ್ಯಕ್ರಮಗಳ ಮುಖಾಂತರ ತೆಗಿಲಿಕ್ಕೆ ಸಾಧ್ಯ ಅಂತ ಹೇಳಿರ್ತಕ್ಕಂಥ ಒಂದು ಮಾತು ಕಟು ಸತ್ಯ. ಇಂತಹ ಒಂದು ಪ್ರತಿಭಾ ಪುರಸ್ಕಾರ ಅಥವಾ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು, ಯುವಕರು, ಕ್ರಿಯಾಶೀಲರು, ಸಮಯಕ್ಕೆ ತಕ್ಕಂತೆ ಇಡೀ ತಾಲೂಕಿನ ನಮ್ಮ ಏನು 286 ಶಾಲೆಗಳಿದೆ, ಸಮಯಕ್ಕೆ ತಕ್ಕಂತೆ ಆಹಾರ ಧಾನ್ಯಗಳನ್ನ ಪೂರೈಕೆ ಮಾಡ್ತಾ ಎಲ್ಲರೊಂದಿಗೆ ನಗುಮುಖದಿಂದ ಸಹಾನುಭೂತಿಯಿಂದ ಇದ್ದು ನಮ್ಮ ಇಲಾಖೆಯ ಒಂದು ಕೆಲಸ ಕಾರ್ಯಗಳನ್ನ ಸುಸೂತ್ರವಾಗಿ ಮಾಡ್ತಾ ಇರತಕ್ಕಂಥ ನಮ್ಮ ತಾಲೂಕು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಶಂಕರಪ್ಪ ಸರ್ ಅವರಿಗೆ ನಮ್ಮ ಸಿಕೆ ಪುರ ಕ್ಲಸ್ಟರ್ನ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಮ್ಮ ಎಲ್ಲ ಮಕ್ಕಳೊಂದಿಗೆ ಅರ್ಪಿಸ್ತಾ ಇದೀವಿ. ಹೃದಯ ಸ್ಪರ್ಶಿ ಸ್ವಾಗತ ಸರ್, ಸ್ವಾಗತ.
ಉತ್ಸವ, ಹಬ್ಬ, ಶಾಲೆಯಲ್ಲಿ ಹಬ್ಬದ ವಾತಾವರಣ. ಪ್ರತಿಭಾ ಕಾರಂಜಿ ಅನ್ನುವಂಥ ಪದದಲ್ಲಿ ಒಂದು ಉತ್ತರನೂ ಕೂಡ ಇದೆ. ಅಲ್ಲಿ ತಮ್ಮಲ್ಲಿರುವಂತಹ ಬೇರೆ ಬೇರೆ ರೀತಿಯಾದಂತಹ ಪ್ರತಿಭೆಯನ್ನ ವ್ಯಕ್ತಪಡಿಸುವಂತಹ ಒಂದು ವೇದಿಕೆ. ಓದಿನ ಜೊತೆಗೆ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಪ್ರತಿಭೆಗಳಿರುತ್ತೆ. ಅದರಲ್ಲಿ ಈಗಾಗಲೇ ನಮ್ಮ ECO Ranganath sir ಹೇಳಿದ ಹಾಗೆ ನಿಮ್ಮಲ್ಲಿ ಸಂಗೀತದಲ್ಲಿ ಕೆಲವರಲ್ಲಿ ಪ್ರತಿಭೆ ಇರುತ್ತೆ, ರಂಗೋಲಿ ಬಿಡಿಸೋದ್ರಲ್ಲಿ ಕೆಲವರಿಗೆ ಪ್ರತಿಭೆ ಇರುತ್ತೆ. ಹಾಗೆ ಈಗಾಗಲೇ ಇಲ್ಲಿ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಕೋಲಾಟದ ಮೂಲಕ ತೋರಿಸಿದೆ. ಅಂದ್ರೆ ಕೋಲಾಟ, ಆಟ, ಹೀಗೆ ಅನೇಕ ರೀತಿಯಾದಂತಹ ಪ್ರತಿಭೆ ಮಕ್ಕಳಲ್ಲಿ ಏನು ವಿದ್ಯಾರ್ಥಿಗಳಿದ್ರೆ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಪ್ರತಿಭೆಗಳಿರುತ್ತೆ. ಆದ್ರೆ ಆ ಪ್ರತಿಭೆಗಳನ್ನ ವ್ಯಕ್ತಪಡಿಸೋದಕ್ಕೆ ಅಥವಾ ತಮ್ಮ ಪ್ರತಿಭೆಯನ್ನ ಹೊರಗಡೆ ತೆಗೆಯುವಂತಹ ಒಂದು ವೇದಿಕೆ ಬೇಕಾಗಿತ್ತು. ಆ ವೇದಿಕೆ ಇಲಾಖೆ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಮೂಲಕ ನಿಮ್ಮ ಪ್ರತಿಭೆಯನ್ನ ಹೊರಗಡೆ ತರುವಂತಹ ಕೆಲಸವನ್ನ ಮಾಡ್ತಾರೆ. ಹಾಗೆ ಆ ಪ್ರತಿಭೆ ಇಲ್ಲಿ ತೋರಿಸೋದ್ರ ಮೂಲಕ ಅದರ ಜೊತೆಗೆ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಹೊರಗಡೆ ತೆಗಿಬೇಕು. ನಿಮ್ಮಲ್ಲಿ ಯಾವುದ್ರಲ್ಲಿ ಆಸಕ್ತಿ ಇದೆ, ಓದಿನ ಜೊತೆಗೆ ಯಾವಲ್ಲಿ ನಿಮ್ಗೆ ಆಸಕ್ತಿ ಇದೆ ಅನ್ನುವಂಥದ್ದನ್ನ ನಿಮ್ಮ ಶಾಲೆಯ ಶಿಕ್ಷಕರು ಗುರುತಿಸೋದ್ರ ಮೂಲಕ ಇವತ್ತು ನಿಮ್ಮನ್ನೆಲ್ಲ ಕೂಡ ಸಿದ್ಧತೆ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಇಲ್ಲಿ ವ್ಯಕ್ತಪಡಿಸೋದ್ರ ಮೂಲಕ ನೀವು ಏನು ನಿಮ್ಮಲ್ಲಿದೆ ಆ ಪ್ರತಿಭೆ ಕ್ಲಸ್ಟರ್ ಹಂತದಲ್ಲಿ ತೋರಿಸಿ, ಹಾಗೆ ಕ್ಲಸ್ಟರ್ ಹಂತದ ಪ್ರತಿಭೆಗಳನ್ನ ತಾಲೂಕು ಹಂತ ಮತ್ತು ಜಿಲ್ಲಾ ಹಂತಕ್ಕೆ ಆ ಪ್ರತಿಭೆಗಳು ಬರುವಂತಾಗ್ಲಿ, ಆ ಪ್ರತಿಭೆ ರಾಜ್ಯ ಮಟ್ಟಕ್ಕೆ ಹೋಗಿ ನಿಮ್ಮ ಪ್ರತಿಭೆ ವ್ಯಕ್ತಪಡಿಸುವಂತ ಆಗ್ಲಿ ಅಂತ ಆಶಿಸ್ತಾ ನನಗೆ ಈ ಎರಡು
ನಿನ್ನೆ ತನಕ ಇದೇ ವಿಚಾರ ಮೂರ್ ಜನ ನಮ್ಮ ಟೀಚರ್ಸ್ ಹತ್ರ ಮಾತಾಡಿದೆ. ನಾವು ಅನ್ಕೊಂಡಿದ್ದಂಗೆ ಮೇಡಮ್ ಜೊತೆ ರಾಜ್ಬಾಬು ಸರ್ ಬಂದಿದ್ದಾರೆ. ರಾಜ್ಬಾಬು ಸರ್ ಯಾರು ಅಂದ್ರೆ ಬೇರೆ ತರದಲ್ಲಿ ಇರೋ ಬೇಡ, ನನಗೆ ಹೆಡ್ ಮಾಸ್ಟರ್ ಆಗಿದ್ದಂಥವ್ರು, ನನಗೆ ಪಾಠ ಹೇಳಿದಂಥವ್ರು, ನನಗೆ 3ರಿಂದ 4 ವರ್ಷದ ಕಾಲ ನಮಗೆ ಪಾಠ ಹೇಳಿದಂಥವ್ರು. ಸೊ ಅದಕ್ಕೆ ನಮ್ಮ ಗುರುಗಳಿಗೆ ಸ್ವಂತವಾಗಿ ಒಂದು ಸನ್ಮಾನ ಮಾಡೋದು ಅನ್ನೋದು ನಮ್ಮ ಭಾಗ್ಯ. ಅದರಿಂದಾಗಿ ರಾಜ್ಬಾಬು ಸರ್ಗೆ ತುಂಬಾ ಧನ್ಯವಾದಗಳು. ನಮ್ಮ ಶಾಲೆ ಯಾವತ್ತಿದ್ರೂ ನಿಮಗೆ ಡೋರ್ ಓಪನ್ ಆಗಿರುತ್ತೆ. ನಿಮ್ ಶಾಲೆ ನಮ್ದಲ್ಲ, ಯಾವತ್ತಿದ್ರೂ ತಾವು ಇವತ್ತಲ್ಲ ಇನ್ನೊಂದು 6-7 ವರ್ಷ ರಿಟೈರ್ಡ್ ಆದ್ಮೇಲೂ ನಮ್ಮ ಶಾಲೆ ಬಾಗಿಲು ತೆಗೆದೇ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಇವ್ರು ಮಾತ್ರ ಆ ಕಡೆ ಕಳಿಸಿ ಆಗತ್ತೆ ಸಾಕು. ಆ ಕಡೆ ಕಳಿಸಿ, ಅಲ್ಲಿಗೂ ಪ್ಲೇಸ್ ಬರುತ್ತೆ. ಇಲ್ಲ ಇಲ್ಲ, ಇಲ್ಲೇ ಇರ್ಬೇಕು ಅವರು. ಹಿಂಗ್ ಬರ್ತಾರೆ ಎಲ್ಲ.